ಇನ್ನ ಗೊಂಜಾಳಕ್ ಬರೋಣ. ಗೊಂಜಾಳದ ಸುದ್ದಿ ಅದು ಯಾವ್ದೋ ಫ್ಯಾಕ್ಟ್ರಿಯವ್ರಿಗೆ ಹೇಳ್ಯಾರ, ಕೆ ಎಂ ಎಫ್ನವ್ರಿಗೆ ಹೇಳ್ಯಾರ, ಇವ್ರಲ್ಲ ಸರ್ಕಾರದವ್ರು. ಮತ್ ಕನ್ಫ್ಯೂಸ್ ಮಾಡ್ಕೊಬರ್ರಿ. ಇವ್ರು ಸರ್ಕಾರ ಕೇಳ್ಯಾರ, ಸರ್ಕಾರ ತಗಂತವಿ ಅಂತಾನು ಹೇಳ್ಯಾರ. ಅಂದ್ರೆ ನೀವ್ ಯಾರ ಸಾಯ್ಬೇಡ್ರಿ, ನಾವ್ ನಿಮ್ ಜೊತೆಗೆ ಅದಾವಿ ಅಂತ ಹೇಳ್ಯಾರ. ಆದ್ರ ಹಂಗ ಜೀವಂತ ಇಟ್ಟಾರ. ಆದ್ರ ಯಾವಾಗಿದ್ದ ತಗಂತಾರ, ಹೆಂಗ್ ತಗಂತಾರ, ಅದನ್ನ ಪ್ರಯತ್ನ ಮಾಡ್ಬೇಕಾಗಿತ್ತು. ಅವ್ರು ಮಾಡಾಕತ್ಯಾರ, ನಮಗ್ ಗೊತ್ತಾಗವಲ್ದು. ಆದ್ರ ಅವ್ರು ಯಾವಾಗ ಮಾಡ್ತಾರಲ್ಲ ಅಲ್ಲಿ ಮಠ ನೀವ್ ಇಲ್ಲೇ ಮಕ್ಕಳವ, ಅದು ನೆನಪಿರ್ಲಿ. ಇನ್ನ ಇನ್ನೊಂದು ನಮ್ ಜಿಲ್ಲಾಧಿಕಾರಿಗಳು ಹೇಳಿದ್ರು, ನೀವು ಹೋರಾಟ ಮಾಡಿದ್ರು ಮಾಡ್ತೀವಿ, ಮಾಡ್ಲಿಲ್ಲಕ್ಕರೂ ಮಾಡ್ತೀವಿ, ನೀವ್ ಯಾಕೆ ಇಷ್ಟು ಪ್ರೆಷರ್ ಹಾಕ್ಬ್ಯಾಡ್ರಿ ಅಂತಾರ. ಅಗಲಕ್ ಸ್ವಾಮಿಯವ್ರು ಭಾಷಣ ಮಾಡಿದ್ರು, ಹಡದು ತಾಯಿ ಮಗು ಹತ್ರಷ್ಟ ಹಾಲು ಕುಡಿಸ್ತಾಳ, ಹೌದಾ? ಅಳ್ಳಿಕ್ಕರ ಆಕಿ ಕೂಸಿ ಮಲೆ ಕುಡಿಸ್ಬೇಕು ಅನ್ನೋದು ಗೊತ್ತಾಗಲ್ಲ. ಆಕಿನ ಹಡ್ದಾಳ, ಜೋಪಾನ ಮಾಡ್ಬೇಕು ಅನ್ನೋದು ಗೊತ್ತೈತಿ, ಅದನ್ನ ಬದುಕಿಸ್ಬೇಕು ಅನ್ನೋದು ಗೊತ್ತೈತಿ. ಆದ್ರೆ ತನ್ನ ಕೆಲ್ಸದ ಚಟಪಟಿಯಾಗ ಮರ್ತು ಬಿಡ್ತಾಳ, ಹತ್ರಷ್ಟ ಹಾಲು ಕುಡಿಸ್ತಾಳ. ಹಂಗ ನಾವು ಕೂಗಿದ್ರಷ್ಟ ಕೆಲ್ಸ ಆಕತಿ ಅಂತ ನಾವ್ ಅರ್ಥ ಮಾಡ್ಕೊಂಡು ಸಾಹೇಬ್ರ, ಅದು ತಪ್ಪು ಅಪಾರ್ಥ ಮಾಡ್ಕೋಬೇಡ್ರಿ. ನೀವು ನಮ್ ಪರ ಕೆಲಸ ಮಾಡ್ತೀರಿ, ಮಾಡಾಕತ್ತೀರಿ, ಮಾಡ್ರಿ. ಆದ್ರ ಅವಾಗ ಅವಾಗ ನೆನಪು ಮಾಡ್ತೇವೆ. ಆದ್ರ ಸರ್ಕಾರ ಹೆಂಗಾಗೈತಿ ಗೊತ್ತಾ? ಇದು ಜಿಲ್ಲಾಧಿಕಾರಿ ಕೇಳ್ಯಾರ ಕೇಳ್ತತಿ, ಆಕಿ ಕ್ಯಾಪ್ಟಿದ್ರೆ ಕೇಳ್ತತಿ. ಆ ಸರ್ಕಾರ ಹಂಗಾಗ್ಬಿಟ್ಟೈತಿ, ಅವಕ್ಕೇನು ಇಲ್ಲ ಅಲ್ಲ, ಪಂಚೇಂದ್ರಿಯಗಳ ಇಲ್ಲ ಹಂಗಾಗೈತಿ. ನೀ ಕೂಗೋದ್ ಬಿಟ್ಟು ಕೇಕಿ ಹೊಡೆದ್ ಬಿಟ್ಟು ಏನ್ ಮಾಡಿದ್ರು ಅಲ್ರಿ, ಹತ್ರ ಹಾಲು ಕೊಡ್ತಾರ, ನಾವ್ ಹತ್ತ ಹೋಗ್ತವಿ, ಕೇಳವಲ್ದದ ಅಂತ ಲೆವೆಲ್ನಾಗ ಸರ್ಕಾರ ಮುಟ್ಟೈತಿ. ಬಟ್ ನಮ್ ಜಿಲ್ಲಾಧಿಕಾರಿಗಳು ಬಹಳ ಕೇಳ್ತಾ ಇದ್ರು, ಸ್ವಾಮಿಯರಿರೋದ್ರಿಂದ ನಾವು ಬೇಡ ಅಂದಿದ್ವಿ. ಮತ್ತೆ ಏನಾರ ಸುದ್ದಿ ಐತಿನ ಅಂತ ಕೇಳಿದ್ವಿ, ಏನ್ ಹೊಸ ಸುದ್ದಿ ಏನ್ ಬಂದಿಲ್ಲ. ಈ ಈ ಈ ಸ್ಟೇಟಸ್ ನಾವು ಹೋರಾಟಕ್ಕೆ ಕುಂದ್ರಕ್ಕಿಂತ ಮೊದ್ಲ ಒಂದ್ ವಾರ ನಮ್ಮನ್ನ ಕರೆದು ಹೇಳಿದ್ರು. ಅವತ್ತೇನಿತ್ತಲ್ಲ ಅದ ಪರಿಸ್ಥಿತಿ ಐತಿ, ಒಂದ್ ತಟದ ಮೂವ್ಮೆಂಟ್ ಆಗಿಲ್ಲ. ಅಂದ್ರೆ ಪ್ರಯತ್ನ ನಡೆದೈತಿ, ಔಟ್ಪುಟ್ ಇಲ್ಲ, ರಿಸಲ್ಟ್ ಇಲ್ಲ, ಅಲ್ಲಿಗೆ ಐತಿ. ಇರ್ಲಿ ನೋಡೋಣ, ಆಶಾ ಭಾವನೆ ಇಟ್ಕೊಳ್ಳೋಣ, ನಾಳೆ ನಾಡ್ದ ಏನ್ರ ಹೊಸ ಸುದ್ದಿ ಬರ್ತೈತಿ ಅಂತೇಳಿ.
ಇವತ್ತೇನು ಹಾವೇರಿ ಜಿಲ್ಲೆ ಒಳಗ ಅದು ಗೋವಿನ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ರಿ ಅಂತ ಈ ಹೋರಾಟ ಅತಿ ಯಶಸ್ವಿಯಿಂದ ನಡೆದೈತಿ. ಸಾವಿರಾರು ಜನ ಇದಕ್ಕೆ ಸಾಕ್ಷಿಯಾಗ್ಯಾರ. ಆದ್ರ ಸರ್ಕಾರ ಯಾವುದೇ ರೀತಿ ಸ್ಪಂದನೆ ಆಗಿಲ್ಲ. ಅದೇನ್ ಮಾನ್ ಪೇಪರ್ನಾಗ ಹೇಳಿದ್ರಲ್ಲ ಅಷ್ಟಕ್ಕೆ ಸೀಮಿತ ಆಗೈತಿ. ನಾಳೆ ದಿವಸ ಇದು ಮುಂದುವರೆದೈತಿ. ಎರಡನೇ ದಿವಸ ನಾವು ಗೋವಿನ ಜೋಳಕ್ಕೆ ಮೂರ್ ಸಾವಿರ ರೂಪಾಯಿ ರೇಟ್ ತಗೊಳ ಮಟ್ಟ, ಕ್ವಿಂಟಾಲಿ ಮೂರ್ ಸಾವಿರ ತಗೊಳ ಮಟ್ಟ ನಮ್ಮ ಹೋರಾಟ ಮುಂದುವರ್ತೈತಿ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ರೈತ ಸಂಬಂಧಪಟ್ಟ ಎಲ್ಲರೂ ಜಿಲ್ಲಾ ಕಚೇರಿ ಹಾವೇರಿಗೆ ಬರಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊತಾರೆ.